ಅಲ್ಲ, ಈಸ್ ದಿನ ಆಗ್ತಾ ಬಂತು, ಈಸ್ ದಿನ ಆದ್ರೂ ಇವ್ರು ಏನೊಂದು ಫೋನ್ ಮಾಡ್ಲಿಲ್ಲಲ್ಲ, ಏನು ಎತ್ತ ಅಂತಂತಂದು. ಅಲ್ಲ, ಹೋಗೋಣ, ಕೇಳೋಣ, ಮಾಡೋಣ, ಏನಿಲ್ಲ. ಇಬ್ರಿದ್ದಾರೆ, ಇಬ್ರು ದಂಡ ದಂಡ ದಂಡಕ್ಕಿದ್ದಾರೆ ಮನೆಗೆ. ದಂಡದ ಕುಳಿಗೆ. ಎಲ್ಲದಕ್ಕೂ ನಾನೇ ಮುಂದೆ ಹೋಗ್ಬೇಕು, ನಾನೇ ಸಾಯ್ಬೇಕು. ಇದೊಳ್ಳೆ ಹಣೆಬರ ನನಗೆ. ಈ ಅಪ್ಪ ಬರೀ ಬೀದಿ ಬೀದಿ ಸುತ್ತಾನೆ ಹೊರತು, ಆ ಹುಡುಗಂಗೆ ಏನಾತು ಏನು, ಹೆಣ್ಣು ನೋಡ್ಕೊಂಬಂದ್ವಿ, ಅವ್ರು ಏನಂದ್ರು ಏನ್ ಬಿಟ್ರು, ಊರ್ಗೊಂದ್ಪಟ್ಟು ಹೋಗಿ ಕೇಳ್ಕೊಂಬರೋಣ ಮಾಡೋಣ, ಏನಿಲ್ಲ. ಸುಮ್ಮನೊಳೆ ದಂಡ ಪಿಂಡ ದಂಡ ಪಿಂಡ ಇದ್ದಂಗೆ ಇರ್ತಾನೆ. ಏ ಏನಪ್ಪ, ಎಲ್ಲ ಹಾಳಾಗ್ ಹೋಗಿದ್ಯಾ? ಬಂದು ನಿಂತ್ಕ ಬಾ ಇರು ನಿಮಿಷ. ಅಯ್ಯಯ್ಯಯ್ಯಯ್ಯ, ಬಾರ ಮರೆ ಇಲ್ಲಿ ನಿಮಿಷ, ಏನೋ ಮಾತಾಡ್ಬೇಕು.
ಏನಾಗೈತೆ ಏನಾಗೈತೆ? ಅಯ್ಯ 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 ಅಯ್ಯ, ಒಂದ್ ಹೆಜ್ಜೆ ಹಿಂಗ್ ಹೊರಕ್ ಹೋಗುದಿಟ್ಟು ಎಲ್ಲರಿಗೆ ಪರಡಿಗೆ ಹಿಂಗ್ ಹಾಕಿದ್ ಬರೋಣ ಅಂತ ಕೂತ್ ಬಿಡೋದಿಲ್ಲ. ಹಂಗೇನೆ ಹಂಗೆ ರಪ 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 ಒಳೆ ಹಂಗೆ ಸುರ್ಗುಟ್ಟಂಗೆ ಮಳೆ ಬಂದು ಬಿಡ್ಬೇಕು. ಹಂಗೆ ಯಾವ ನೋಡು ಬಡ್ಕಂತಿತ್ತಿ ಬಾಯಿ. ಏನಾಗೈತೆ ಹೇಳು. ಬಂದುದಿನಲ್ಲ, ನಿಂತ್ಕೊಂಡಿದ್ದೀನಿ ಹೇಳು. ನಿಂತ್ಕೊಂಡಿದ್ದೀಗೆ ನಿಂತ್ಕೊಂಡಿದ್ದೀನಿ.
ಏ ಬಾರ ಮರೆ ಇಲ್ಲಿ, ಹೇಳದ್ ಕೇಳು.
ಹಾ, ಏನ್ ಹೇಳು?
ಅಲ್ಲ ಕಣಯ್ಯ, ಫೋನ್ ಮಾಡಿದ್ದೆ, ಫೋನ್ ಮಾಡಿದ್ದೆ ಶಾಮಣ್ಣನ ಮನೆಗೆ. ಆ ಹುಡುಗಿನ ಮದುವೆ ಮಾಡಕ್ಕೆ ಕಾರ್ತಿಕ್ ಮಾಸ ಮುಗಿಯಾಕ ಬಂತವ ಮರೆ ಅತ್ಲಾಗೆ. ಇನ್ನೇನಾಲೆ ಮುಂದೆ ಶನಿ ಮಾಸ ಅವ್ ಮಾಡಕ್ಕಾಗಲ್ಲ ಮಟ್ಟಕ್ಕಾಗಲ್ಲ ಮದುವೆ. ಹೋಗೋದು ಈ ಕಾರ್ತಿಕ್ ಮಾಸ ಮುಗಿಯೋದೊಳಗೆ ಕೇಳ್ಕೊಂಬರೋಣ ಮಾಡ ಏನೋ ಐತೆ ನಿನಗೆ. ಹೆಂಗದ್ಲಾಗ ಇನ್ನೊಂದು 3-4 ತಿಂಗಳು ಬಿಟ್ಟರೆ ಮದುವೆ ಮಾಡ್ಬೋದ ಹುಡುಗನ್ನ? ಅಲ್ಲಿ ವಯಸ್ಸು ಮೀರ್ತಾ ಕುಂತೈತೆ. ಇವತ್ತು ಒಂದ್ ಹೆಣ್ಣು ಬಿಟ್ಟು ಬಂದ್ವಿ ಅಂತಂದ್ರೆ ನಾಳೆ ಇನ್ನೊಬ್ಬ ಬರ್ತಾನೆ, ನಾ ಮದುವೆ ಆಗ್ತೀವಿ ಅಂತಂತಂದು. ನಾವ್ ಹೆಣ್ಣು ಕಳ್ಕೊಂಡ್ ಕುತ್ಕೊಂಡಾನೆ ಹೆಂಗೋ ಕಷ್ಟಪಟ್ಟು. ಆ ಶಾಮಣ್ಣನ ಅದನ್ನು ಇದನ್ನು ಹೇಳಿ, ಸುಳ್ಳು ಪಳ್ಳು ಹೇಳಿದೀನಿ. ಆಟ ಐತೆ ನಮಗೆ, ಆಸ್ತಿ ಈಟೈತೆ ಇದೈತೆ ಅದೈತೆ ಅಂತ ಏನೇನೋ ಹೇಳಿದೀನಿ. ಅವರು ಕೊಡಲ್ಲ ಅಂತ ಕುತ್ಕೊಂಡ್ರೆ ಎಲ್ಲೋಗಿ ಬಡ್ಕೊಳ್ಳೋಣ. ಹೋಗಿ ಕೇಳ್ಕೊಂಬರ ಹೋಗಿ.
ಅಯ್ಯೋ ಅಯ್ಯೋ ಅಯ್ಯೋ, ಏಕೆ ನೀನ್ ಫೋನ್ ಮಾಡಿದ್ರೆ ಬೇಡ ಅಂತಾರೆ? ಹಾ, ನಿದ್ರ ಫೋನ್ ಇಲ್ಲಿ, ಅವ್ರ ನಂಬರ್ ಇಲ್ಲಿ, ನೀನೇ ಮಾಡಿರೋದು, ನೀನೇ ಕೇಳಿರೋದು.
ಎಲ್ಲ ನಾನೇ ಮಾಡ್ತಾರೆ, ನೀನದೇ ಮನೆಗೆ. ನಿಮ್ಮ ಅಪ್ಪ ಮಗ ನೋಡ್ತಿದ್ರೆ ನಂಗೆ ನಾನೇ ಕತ್ತಿಚ್ಕೊಂಡು ನಾನೇ ಸತ್ತು ಬಿಡ ಅನ್ಸ್ಬೇಕು. ಅಂತ ಅಂತ ಹೊಟ್ಟೆ ಉರಿಸ್ತಾರೆ ನನಗೆ. ಹೋಗ ಮರಿಯ, ಊರಿಗೆ ಹೋಗಿ ಕೇಳ್ಕೊಂಬರೋಗು. ಫೋನ್ ಮಾಡ್ರೆ ಸರಿ ಹೋಗಲ್ಲೋ, ಹೋಗಿ ಕೇಳ್ಬೇಕಲ್ಲಿ. ಕೇಳಿದೆ ಏಟ ಓಟು ಅವರು ಬಂದುದರ ಅನ್ನೋ ಒಂದು ಇದಿರ್ತದೆ. ಅರ್ಥ ಆಗ್ತೈತೆ ನಿನಗೆ?
ಅಯ್ಯ ಅಯ್ಯ ಅಯ್ಯ, ಏನಾಗೋದು? ಏನಾಗಲ್ಲ, ಒಂದ್ ಫೋನ್ ಮಾಡಿ ಕೇಳು. ಏನು ಶಾಮಣ್ಣ ಏನು ಹೊಸಬಲ್ಲ, ನಿಂಗೆ ಪರಿಚಯ ತಾನೆ ಶಾಮಣ್ಣ? ಹಾ, ಅಯ್ಯ ಅಯ್ಯ, ಕೇಳು, ಏನಾಗಲ್ಲ, ಫೋನ್ ಮಾಡಿ. ನಂಗೆ ಕೆಲಸ ಇದಾವ, ನಾವು ಹೊಲ್ತಕ್ ಹೋಗ್ತೀನಿ.
ಹೋಗು, ಹಾಳಾಗ್ ಹೋಗು, ಎಲ್ಲೆಲ್ಲಿ ಹೋಗ್ತೀಯ ಅಲ್ಲಿಗೆ ಹಾಳಾಗ್ ಹೋಗು.
ನಿನ್ ಬಾಯಾಗ ಎಂದನ ಉದ್ಧಾರ ಆಗುವಂಥದ್ದು ಏನನ್ನ ಹೇಳಿದ್ಯಾ? ಯಾವಾಗ ನೋಡ್ರು ನಿನ್ ದರಿದ್ರ ಬಾಯಿ ಬಾಯ್ತಿರ್ ಬರೀ ಹಾಳಾಗಿ ಹೋಗುವಂತಾನೆ ಬರೋದು. ಅದಕ್ಕೆ ನಮ್ಮಂತ ಇನ್ನೂ ಉದ್ಧಾರನೇ ಆಗಿಲ್ಲ. ಹಾ.
ಆಗ್ಲಿರೋದು ಹಿಂಗೆ ಆಗ್ಲೇನು. ನಿಮ್ಮಂತ ಮನೆಗಿದ್ರೆ ಇನ್ನೆಲ್ಲಿ ಉದ್ಧಾರ ಆಗೋದು? ಕನ್ಸು ಕನ್ಸು.
ಸರಿ, ಉಣಕ್ಕೆ ಏನ್ ಮಾಡಿದ್ಯಾ? ನಾನು ಹೊಲ್ತಕ್ ಹೋಗ್ಬೇಕು. ನಿಂದು ಪುರಾಣ ಕೇಳೋದು ನನಗೆ ಕುತ್ಕೊಂಡು ಟೈಮ್ ಇಲ್ಲ, ಹೊಲ್ತಕ್ ಹೋಗ್ತೀನಿ. ಕೂಲರ್ ಬಂದಿದ್ದಾರೆ. ಹಾ.
ಯಾತದ್ದು ಮಾಡಿಲ್ಲ.
ಅಲ್ಲ ಕಣೆ, ಅಲ್ಲ 11 ಗಂಟೆ ಆಗಿ ಹೊತ್ತು ಬಂದಲ್ಲೇ ಇನ್ನು ನಿಮ್ಮ ಅಂತ ಹಾಳಾಗ ಹೋಗಿ ನಾನು ಅನ್ಬೇಕು ನಿನಗೆ. ಹಾ, ದಿನ ಓಟ್ಲ ತಿನ್ನು ಓಟ್ಲ ತಿನ್ನು ಅಂತೇಳಿ ಓಟ್ಲ ತಿಂದು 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 ಆ ನನ್ ಮಗ ಖಾರಾದ ಖಾರ ಆಗ್ತಾನೆ. ಅದೇನೇನ್ ಹಾಕ್ ಮಾಡ್ತಾನೋ ಏನೋ, ಅದೆಲ್ಲ ಉರಿತೈತಿ. ಹಾ, ಗೊತ್ತೇನು?
ನಿನ್ನ ಎದೆ ಉರಿದ್ರೆ ನನ್ನ ಹೊಟ್ಟೆ ಇರ್ತೈತಿ ದಿನ ಇಲ್ಲಿ. ಗೊತ್ತೇನು? ನನ್ನನ್ನೇ ಮನೆ ಕೆಲಸ ಮಾಡಕ್ಕೆ ಮನೆ ಕೆಲಸ ಮಾಡ್ಕೊಂಡಿದೀಯ. ನಿಮಗೆಲ್ಲ ಬೇಸ್ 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 ಎಳಿಯಕ್ಕೆ. ಹೋಗು, ನಾನು ಉಂಡುಲ್ಲ ತಿಂದುಲ್ಲ, ಹೋಗು ಹೋಟ್ಲ ಕಟ್ಟಿಸ್ಕೊಂಬರ ಹೋಗಿ.
ನಿನ್ ಮಗಂಗೆ ಹೇಳು, ಕಟ್ಟಿಸ್ಕೊಂಡ್ ಬರ್ತಾನೆ. ನಿನ್ ಕುಲಪುತ್ರ ಅದನಲ್ಲ. ಹಾ, ನಂಗೆ ಆಗಲ್ಲ, ನಾನು ಹೋಗಿನಿ. ಅಲ್ಲೇ ಹೋಗ್ತಾ ಬರ್ತಾ ಯಾರನ್ನ ಕರೀತಾರಲ್ಲ, ಬಾರಪ್ಪ ಊಟ ಮಾಡೋದು ಹೋಗಿ ಅವ್ರ ಮನೆಗೆ ಉಂಟು ಹೋಗಿ ಇನ್ನೇ ಮಾಡಕ್ ಹೋಗೋಣ.
ನಾನೇ ಮಾಡಮದಿ ಒಟ್ಟಿಗೆ.
ಮಣ್ ತಿನ್ನು ಹೊರಗಡೆ ಒಂದ್ ರಾಶಿ ಮಣ್ಣೈತೆ, ಮಣ್ ತಿನ್ನೋ ಹೋಗಿ. ಹಾ, ಮನೆಗೆ ಎಲ್ಲ ಐತೆ, ರೇಷನ್ನು ತರಕಾರಿ ಆಳು ಮೂಳು ಇಂಥ ಬೇಕು ಇಂಥ ಬೇಡ ಅಂತಂದು ಎಲ್ಲ ತರ್ಸ್ಕೈತಿ ಮನೆಗೆ. ಹಾ, ಇಟ್ ಮಾಡ್ಕೊಂತೀನಿ ಹೋಗಲ್ಲ ನೀನು ಯಾವತ್ತಿಗೆ? ಹಾ, ಏನೇ?
ನಮ್ಮನ್ನಂತೂ ಹಂಗೆ ಎಲ್ಲ ಇದ್ರು ತಿನ್ನಕ್ಕೂ ನಮಗೆ ಗತಿ ಇಲ್ಲ. ಅಂತ ಬದುಕು ಮಾಡಿದ್ರು ನಮಗೆ. ಏನಾರ ಹಾಳ್ಬಿಡ್ಸ್ಕೆ, ನಾನಂತೂ ಹೋಗ್ತೀನಿ.
ಏ ಅಲ್ಲಪ್ಪ, ನಿಂಗೆ ಮಾಡಕ್ಕಾಗಲ್ಲ ಅಡುಗೆ, ಹೋಗಿ ಒಂದು ಪ್ಲೇಟ್ ಹತ್ರ ಕಟ್ಸ್ಕೊಂಬರಕ್ ಹೋಗಿ. ಹುಡುಗ ಹೇಳಿದ್ರು ಕೇಳಲ್ಲ, ಕಟ್ಸ್ಕೊಂಬರಲ್ಲ ಅವನು.
ಮಾಡ್ಕೆ ತಿನ್ನಂದ್ರೆ ತಿನ್ನು, ಇಲ್ಲ ಉಪವಾಸ ಬಿದ್ದು ಸಾಯಿ, ಏನಾರ ಹಾಳ್ಬಿಡ್ಸ್ಕೆ ಹೋಗು.
ಹೋಗು, ನೀನು ಹೋಗ್ತೀನಿ ನೆಕ್ಸ್ಟ್ ಹೋಗು. ಏನು ಬರ್ಕೊಳಕ್ ಹೋಗೋಣ. ನಾನು ಮಾತ್ರ ಮೈ ಮುರ್ಕೊಳದೆ. ಮಂತನ ಮಂತನ ಅಂತಂದದ್ದು ಯಾರಿಗೆ ಏನಿಲ್ಲ. ನೀವು ಕತೆ ಕಟ್ಕೊಂಡ್ರಾಗಲ್ಲ, ಫೋನ್ ಮಾಡಿ ನಾನೇ ಕೇಳ್ಬಿಡ್ತೀನಿ ಏನನಾಗ್ಲಿ. ಇದಕ್ಕೆ ಫೋನ್ ಎತ್ತುತ್ತೀನಿ ನೀರು. ಹಲೋ ಹಲೋ, ಯಾರು? ಯಾರು ಮಾತಾಡ್ತಿರೋದು? ಜಲ್ಜಮ್ಮನೆ? ಹ್ಞೂ ನಾನೇ ಮಾತಾಡ್ತಿರೋದು ಜಲ್ಜಮ್ಮ, ನೀವೇ ಮಾತಾಡ್ತಿರೋದು? ಏ ನಾನು ಕಣಮ್ಮ, ಸಂಕ್ರಮ್ ಸಂಕ್ರಮ್ ಮಾತಾಡ್ತಿರೋದು. ಓ ಸಂಕ್ರಮನೇ, ಏನಕ್ಕ? ಅಲ್ಲ ಶಾಮಣ್ಣ ಇಲ್ಲನಮ್ಮ? ಏ ಇಲ್ಲ, ಹಿಂಗ ಹೊರಗೆ ಬರ್ತಿದ್ದು ಓದ್ ಕಣಕ್ಕ. ಚೆನ್ನಾಗಿದ್ದೀರಮ್ಮ ಎಲ್ಲ? ಹ್ಞೂನಕ್ಕ, ಎಲ್ಲ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀವಮ್ಮ. ಅದೇ ಏನೋ ಕೇಳಬೇಕಿತ್ತು, ಅದಕ್ಕೆ ಮಾಡಿದ್ದಮ್ಮ. ನೀವು ಏನು ಫೋನ್ ಮಾಡಲಿಲ್ಲ ಏನಿಲ್ಲ, ಭಾಳ ದಿನ ಗೊತ್ತಾತು, ಅದಕ್ಕೆ ಏನು ಎತ್ತ ಅಂತಂದು ಬಟ್ ಮಾತಾಡೋಣ ಅಂತಂದು ಫೋನ್ ಮಾಡಿದೆ. ನೀನು ನೋಡು ಶಾಮಣ್ಣಿಲ್ಲ ಅಂತಂದು ಹೇಳ್ತೀಯಾ? ಇರುತ್ತೆ, ನಿನ್ನ ಹತ್ರ ಮಾತಾಡ್ತೀನಿ. ಹಾಂ ಹೌದಾ? ಏನಕ್ಕ, ಏ ನಾವು ಇಲ್ಲಿ ಹೊಲ್ಟೆ ಬಾರಿ ಕೆಲಸ ಕಣಕ. ಹಂಗಾಗಿ ಮಾಡಲಿಲ್ಲ. ಮಾಡೋಣ ಅಂತ ಮೊನ್ನೆ ನೆನ್ಸ್ಕೊಂತು ಮಾಡೋಣ ಅಂತಂದು, ಈಗ ಮಾಡೋಕ್ಕಾಗ್ಲಿಲ್ಲ ಕೆಲಸ ಅದಿದು ಅಂತಂದು ಓದ್ ಮುಳುಗಿನ ಬರ್ತಿದ್ವಿ ಮಂತೆಗೆ. ಹಂಗಾಗಿ ಮಾಡೋಕ್ಕಾಗ್ಲಿಲ್ಲ. ಅದೇ ಅಮ್ಮ, ಈಗ ಮದ್ವೆದು ಏನು ಅಂತ ನಮೀಗ ನೀವು ಏನು ಹೇಳಿಲ್ಲ ಏನು, ಈಗ ಮಾಡ್ಕೊಂಡದ ಬಿಡದ ಏನು ಅಂತ. ನಮ್ಗಂತೂ ಹುಡುಗಿ ಭಾರಿ ಇಷ್ಟ ಬಿಟ್ಟಿದೆ. ನಾವೇ ಅದಕ್ಕೆ ನಾವೇ ಖರ್ಚು ಹಾಕೊಂಡು ಮಾಡೋಣ ಅಂತ ಅಂದ್ಕೊಂಡಿದೀವಿ. ಆಗ ಹೆಂಗೆ ಏನು ಅಂತಂದು ನೀವು ಒಂಚೂರು ಹೇಳ್ಬಿಟ್ರೆ ನಾವು ಮುಂದುವರಿಯೋಕೆ ಮಾಡೋಕ್ಕೆ. ಅದಕ್ಕಾಗಿಲ್ಲ. ಹಾಂ ಅಕ್ಕ, ಅದು ನಮ್ಮ ಹುಡುಗಿ ಒಂಚೂರ ಮುದ್ದೆ ಬೆಳೆಸ್ಬಿಡಿ ನಮ್ಮ ಮಗಳನ್ನ, ಇನ್ನು ಸಣ್ಣ ವಯಸ್ಸು, ಅದು ಯಾಕೆ ಒಂಚೂರು ದಿಗ್ಲು. ಕಾಕ, ಅದೇನಂದ್ರೆ ನಮ್ಮ ಹುಡುಗಿ ಒಂಚೂರ ಮುದ್ದೆ ಬೆಳೆಸ್ಬಿಟ್ಟು, ಇನ್ನು ಸಣ್ಣ ವಯಸ್ಸಿಂದ ದಿನ ಸಣ್ಣ ಬೇರೆ ಕೂಸಿನ 18 ವರ್ಷ ಆಗಿರ್ಲಿಲ್ಲ ನಮ್ಮ ಹುಡುಗಿಗೆ. ಅದಕ್ಕೆ 18 ತುಂಬಲಿ ಅಂತಂತ ನಾವು ಅದಕ್ಕಾಗಿಲ್ಲ. ಹಾ, 18 ತುಂಬಲಿ ಬಿಡ್ಲಿ ಬಿಡಮ್ಮ, ನನಗೆ ಭಾಳ ಚೆನ್ನಾಗಿ ನೋಡ್ಕೊಂಡಮ್ಮ. ಹಾ, ನೀನೇ ಸಣ್ಣ ಮಗು ಅನ್ನೋದು, ನಾನು ನನ್ನ ಮಗಳಂಗೆ ನೋಡ್ಕೊಂತೀನಿ. ಹಾ, ನಾನು ನೋಡ್ಕೊಂತೀರಾ ನೀವು? ನೋಡ್ಕೊಂತ ನಾನು ಅಂದಿಲ್ಲ. ಏನಂದ್ರೆ ಇನ್ನು ಸಣ್ಣದಲ್ಲ ಅಂತಂತಂದು ಒಂದು 18 ಆಗ್ಲಿ ಅಂತಂತಂದು ಅದಕ್ಕೆ ಕಣಕ ನೋಡೋಣ. ಏ ನೋಡೋಣ, ಇಲ್ಲ ಏನಿಲ್ಲಮ್ಮ. ಹಾಂ, ಕೊಡ್ಬೇಕಂದ್ರೆ ಕೊಡ್ರಿ. ಹಾಂ, ಏ ನಾನೇನಿಲ್ಲ. ನಮ್ಮ ಮನೆಗೆ ಬರ್ಬೇಕಂದ್ರೆ ಪುಣ್ಯ ಪುಣ್ಯ ಮಾಡಿರ್ಬೇಕು, ಅಷ್ಟು ಚೆನ್ನಾಗಿ ನೋಡ್ಕೊಂತೀನಿ ನಾನು ನಿಮ್ಮ ಮಗನ. ಓ ಚೆನ್ನಾಗಿ ನೋಡ್ಕೊಂತೀರಕ್ಕ, ಚೆನ್ನಾಗಿ ನೋಡ್ಕೊಳಲ್ಲ ಅಂತ ನಾನೇನು ಹೇಳಿಲ್ಲ, ನಿಮ್ಮನೆ ಕೊಡೋದಿಲ್ಲ ಅಂತ ನಾವೇನು ಹೇಳಿಲ್ಲ. ಇನ್ನು 18 ತುಂಬಿಲ್ಲಲ್ಲ ಅಂತಂತಂದು ಅದಕ್ಕಾಗಿಲ್ಲ ಅಷ್ಟೇ. ಅಲ್ಲಮ್ಮ, ಈಗ ಎಷ್ಟು ದಿನ ಬೇಕಾ 18 ವರ್ಷ ತುಂಬಕ್ಕೆ? ಈಗ ಎಷ್ಟು ದಿನ ಬೇಕು ಹೇಳು. ಅಂದ್ರೆ ತೀರಾ ನಾವು ಟೈಮ್ ತಗೊಂತೀವಿ, ತೀರಾ ನೀವು ನಮ್ಮದು ಅಂತಂದು ಮಾಡ್ಕೊಟ್ಬಿಡ್ರಿ. ಆಮೇಲೆ ನೀವು ಮದುವೆ ಬೇಕಿರೋ ಒಂದು ವರ್ಷ ಬಿಟ್ಟು ಮಾಡ್ಕೊಡ್ರಿ. ಹಾಂ, ಈಗ ನಮ್ದು ಅನ್ನೋದೊಂದು ಖಾತ್ರಿ ಇರ್ತದ ಅದಕ್ಕೆ. ಹಾಂ, ಈಗ ನಾವು ಇನ್ನೊಂದು ಮತ್ತೊಂದು ಕಡೆ ಹುಡುಕ್ಬೇಕಮ್ಮ ಅದಕ್ಕೆ. ಅದು ಅದೇ ನಮ್ಮ ಭದ್ರಿಗೆ ಈಗ ನಾನು ಮುಂದು ನಾನು ಮುಂದು ಅಂತಂತಂದು ಎಲ್ಲರೂ ನಮ್ಮನೆ ಏನ್ ತಗೊಳ್ರಿ ನಮ್ಮನೆ ಏನ್ ತಗೊಳ್ರಿ ಅಂತಂತಂದು ಹಂಗೆ ಕ್ಯೂ ಕ್ಯೂ ನಿಂತ್ಬಿಟ್ಟಾರ ನಮ್ಮ ಮನೆಗೆ. ಏನ್ ಮಾಡೋಣಮ್ಮ, ನಮ್ಮ ಹುಡುಗಿಗೆ ನಿಮ್ಮ ಹುಡುಗಿ ಭಾಳ ಇಷ್ಟ ಬಿಡ್ತು, ಅದ್ರಾಗೂ ನನಗೂ ಭಾಳ ಇಷ್ಟಪಟ್ಟು ನಿಮ್ಮ ಮಗಳು ನೋಡೋಕೆ ಭಾಳ ಚೆನ್ನಾಗಿದೆ ನಿಮ್ಮ ಹುಡುಗಿ. ಹಾಂ, ಅದಕ್ಕೆ ಅತ್ಲಾಗೆ ಮಾಡ್ಕೊಣ, ನೀವು ನಮಗೆ ನಿಮಗೂ ನಮಗೂ ನೆಂಟತನ ಚೆನ್ನಾಗಿ ಬರ್ತದೆ ಅಂತಂತಂದು ನಾನು ಅದಕ್ಕೆ ನಿಮ್ಮ ಮೇಲೆ ಹಿಂಗೆ ಕೇಳ್ತದೀನಮ್ಮ. ನೀವು ನೋಡಿದ್ರೆ ಅದು ಇದು ಅಂತ ಸಬು ಬೇಳ್ತೀರಿ. ಹಾಂ, ಅಕ್ಕ, ಇದು ಸಬೂಬು ಅಂತ ಇಂಥದ್ದು ಏನಿಲ್ಲಕ್ಕ. ಸರಿ ತಾಳ್ರಿ, ನೋಡೋಣಂತೆ. ನಮಗೂ ಕೊಡಕ್ಕೆ ಇಷ್ಟನೇ, ನಮ್ಮ ಐಪಿಗೆ ಭಾರಿ ಇಷ್ಟ ಐತೆ ನಿಮ್ಮ ಮನೆ ಕೊಡಕ್ಕೆ. ಅದಕ್ಕೆ ನೋಡೋಣ ನಮ್ಮ ಐಪಿನ ಹೊರಗೆ ಹೋಯ್ತೆ, ಬಂದೇ ಮಾಡಿಸ್ತೀನಿ ತಾಳ್ರಿ. ಹಾಂ. ಈಗ ಏನಮ್ಮ, ಈಗ ಶಾಮಣ್ಣನ ಮಾತು ಅದೇ, ನಿನ್ನ ಮಾತು ಅದೇ. ಈಗ ನೀವಿಬ್ರು ಮಾತಾಡ್ತಾರೆ, ನೀನು ಮಾತಾಡ್ತೀರಮ್ಮ. ಈಗ ಏನು ನಿಮ್ಮ ಹುಡುಗಿ ಕೊಡ್ತೀರಾ ಹೆಂಗೆ ಅಂತ ಒಂದು ಮಾತು ನಮಗೆ ಹಿಂಗೆ ಅಂದ್ಬಿಟ್ರೆ ನಾವು ಮುಂದಿಂದು ಇತ್ಲಾಗೆ ನಮ್ದು ಅಂತ ಒಂದಿನ ಬಂದು ಮಾಡ್ಕೊಳೋಣ ಅಂತಂದು ನಿಶ್ಚಯಿಸ್ಕೊಂಡ್ಬಿಟ್ಟಿದ್ವಿ. ಹಾಂ. ಸರಿನಕ್ಕ, ಆತಾಡ್ರಿ. ಕೊಡೋಣಂತೆ, ನಮ್ಮ ಐಪ್ಗೂ ಭಾರಿ ಇಷ್ಟ ಐತೆ. ಹೆಂಗ ತಾಡ್ರಿ. ಅಲ್ಲ, ನೀವು ಇಷ್ಟೊಂದು ರಾಗ ಎಲ್ಲ ಎಳಿಯಂಥದ್ದು ಏನಿಲ್ಲಮ್ಮ. ನಮ್ಮ ಮೇಲೆ ಅನುಮಾನ ಪಡ್ಬೇಡಿ ನೀವು. ಅನುಮಾನ 1% ನಮ್ಮ ಮೇಲೆ ಅನುಮಾನ ಪಡ್ಬೇಡಿ. ಹಾಂ, ಅಷ್ಟು ಅಷ್ಟು ಚೆನ್ನಾಗಿ ನಿಮ್ಮ ಮಗಳು ನೋಡ್ಕೊಂತೀವಿ. ಹಾಂ. ಹಾಂ, ಅದೇ ನಮ್ಗೇನು ಅನುಮಾನ ಇಲ್ಲಕ್ಕ. ಸರಿ ತಾಡ್ರಿ, ಆಯ್ತು. ಈಗ ಇನ್ನೇನು ಕಾರ್ತಿಕ ಮಾಸ ಮುಗಿಯಕ್ಕೆ ಬಂತು, ಇನ್ನೇನು ನೆಕ್ಸ್ಟ್ ಮಾಡಕ್ ಬರಲ್ಲ, ನೋಡೋಣ. ಜನವರಿ ಹಂಗೆ ತೀರಾ ನಮ್ದು ಅಂತ ಮಾಡ್ಕೊಂಡು ಹೋಗಂತ ತಾಡ್ರಿ. ಹ್ಞೂ ಹ್ಞೂ ನಮಗಿದೆ ಧನುರ್ಮಾಸ ಎಲ್ಲ ಕಳ್ಕೊಂಡು ಜನವರಿ ಜನವರಿ ಎಲ್ಲ ಮುಗಿಸ್ ಎಲ್ಲ ಕಳ್ಕೊಂಡ್ಮೇಲೆ ಜನವರಿ ಕೊನೆಗೆ ಫೆಬ್ರವರಿಗೆ ಹೋಗಿ ಮಾಡ್ಕೊಂತೀವಿ. ಹಾಂ, ನಮ್ದು ಅಂತ ಮಾಡ್ಕೊಂತೀವಿ. ಹಾಂ, ಈಗ ಏನಮ್ಮ, ನಾವು ಬೇರೆ ಕಡೆ ಹುಡ್ಕೋದು ಪಡ್ಕೋದು ಏನು ಬೇಡ, ನಿಮ್ಮ ಮಗನ ಕೊಡ್ತೀರಲ್ಲ? ಹಾಂ, ಒಪ್ಗೆನಾ? ಸರ್ಕಣಕ ಆತ ಕೊಡ್ತೀವಿ. ಹಾಲು ಹಾಲು ಒಂದು ತೊಂಬಿಗೆ ಹಾಲು ಕುಡ್ದ ಸಂತೋಷ ಕಣಮ್ಮ. ಹಾಂ, ಎಂಥ ಒಳ್ಳೆ ವಿಚಾರ ಹೇಳಿ. ಹಾಂ, ಇನ್ನು ನನಗೆ ನೆಮ್ಮದಿ. ಅಯ್ಯೋ, ಭಾಳ ದೊಡ್ಡ ಮಾತು ಬೇಕಾ, ಭಾಳ ದೊಡ್ಡ ಮಾತು. ಸರಿ ತಾಟಂಗಿದೆ, ಜನವರಿ ಹಂಗೆ ಕುಂತು ಮಾತಾಡಿರಾತಿ ಏನು ಎತ್ತ ಅಂತಂತಂದು. ಒಂದಿನ ಬಂದು ಮನೆಗೆ ಮನೆಗೆ ಹೋಗಿ ನಮ್ದು ಅಂತ ಮಾಡ್ಕೊಂಡು ಹೋಗಂತೆ. ಹಾಂ. ಸರಿ ಕಣಮ್ಮ, ಆತು. ಸಂತೋಷ ಆತ್ ಕಣಮ್ಮ. ಹಾಂ, ಇಡನೆ. ಹಾಂ, ಶಾಮಣ್ಣದ ಒಂದು ಫೋನ್ ಮಾಡ್ಸಮ್ಮ. ಹಾಂ, ಶಾಮಣ್ಣ ಅಂತ ಮಾತಾಡಿಲ್ಲ. ಹಾಂ, ಸರಿ ಕಣಕ್ಕ, ಆತಾಗ ಮಾಡಿಸ್ತೀನಿ. ಸರಿ, ಇಡನೇನಮ್ಮ. ಹೂನಕ್ಕ ಹೂನಕ್ಕ, ಆತಿಡು. ಅಬ್ಬಾ, ಒಂದು ಬಂಡೆ ಜವಾಬ್ದಾರಿ ತಲೆ ಮೇಲೆ ಇಡಂಗಾಗ್ಬಿಡ್ತಪ್ಪ, ಸಮಾಧಾನ ಆಗ್ಬಿಡ್ತು. ಹಾಂ, ಹೆಂಗತ್ಲ ಜೊತೆ ಮಾಡ್ಕೊಂಡು ಗಡ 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 ಮದುವೆ ಮಾಡ್ಬಿಡ್ಬೇಕತ್ಲಾಗೆ. ಹಾಂ, ಅವಸರಕ್ಕೆ ಒಂದು ಇರಲಿ ಒಂದು ಬಿಡ್ಲಿ, ಸುಮ್ಮನೆ ಮಾಡ್ಬಿಡ್ತೀನಿ. ಮೊದಲು ಮೊದಲು ನನ್ನ ಮಗನ ವಿಷಯ ಹೇಳ್ಬೇಕು. ಭದ್ರಾ, ಏ ಭದ್ರಾ, ಬಾರ ಪಿಲಿ.
ಏನಮ್ಮ?
ಏಯ್, ಕಣ್ಬಿಡು ಕಣ್ಬಿಡು, ನಿನ್ ಮದ್ವೆ ಸೆಟ್ ಆತು ಕಾಣೋ ಮಗ್ನೇ.
ಮನೆಗೆ ಬೆಂಕಿ ಬಿತ್ತು, ಮನೆಗೆ ಬೆಂಕಿ ಬಿತ್ತು. ಅಮ್ಮ ಅಮ್ಮ, ಎಲ್ಲಮ್ಮ ಎಲ್ಲಮ್ಮ ಬೆಂಕಿ ಬಿದ್ದು? ಅಮ್ಮ ಅಮ್ಮ, ಎಲ್ಲಮ್ಮ?
ಅಯ್ಯೋ ರಾಮ, ಲೇ, ನಿಂಗೆ ತಲೆ ಕೂದಲು ಇಲ್ಲ, ಕಿವಿ ಕೇಳಿಸಲ್ಲ ನಿನಗೆ? ಆ ಅಯ್ಯೋ, ತಿಕ್ಲು ಬಿಡ್ತದೆ. ಮನೆ ಬೆಂಕಿ ಬಿದ್ದಿಲ್ಲ, ನಿನ್ ಮದ್ವೆ ನಿನ್ ಮದ್ವೆ ಹುಡುಗಿ ನೋಡ್ಕೊಂಡ್ ಬಂದಲ್ಲ, ಒಪ್ಪಿದಾರ ಕೊಡಕೈ. ಹ್ಞೂ.
ಅಯ್ಯ, ಅವಳಿಗೆ ನಾನು ಒಪ್ಕೊಂಡ್ಬಿಡ್ತೆ.
ಹ್ಞೂ ಕಣೋ, ಒಪ್ಕೊಂಡ್ಬಿಟ್ಟಿದೆ. ಹೆಂಗತ್ತ ಒಪ್ಕೊಂಡರಿ, ಮದುವೆ ಮಾಡದೆ. ಡುಮ್ಟಕ ಡುಮ್ಟಕ ಅನ್ಸದೆ. ಲೋ ಅಪ್ಪ, ಮೊದಲು ಅವಲ್ಲ ಹಂಗ ಹುಡುಗಿದ್ರಿ, ಇದು ಹುಡುಗಿದಿಗೆ ಹಿಂಗೆ ಮಾಡ್ಬೇಡಪ್ಪ. ಅಲ್ಲ, ಇದು ನೋಡಿ ಹುಡುಗಿ ಎದ್ರಕೊಂಡಿರೋದು.
ಏ ಬಿಡಮ್ಮ, ಹೆಂಡ್ತಿ ಅಂದ್ಮೇಲೆ ಇವೆಲ್ಲ ನೋಡ್ಲೇಬೇಕು. ಅಮ್ಮ ಅಮ್ಮ, ಮತ್ತೆ ಯಾವಾಗ ಮಾಡಿದ್ರೆ ಮದ್ವೆ? ಅಮ್ಮ, ಯಾವಾಗ ಮಾಡ್ತೀವಿ ಮತ್ತೆ ಮದ್ವೆ?
ಅಯ್ಯೋ ರಾಮ, ಓ ಎದಕ್ಕಿನ ಕಾಲ ಗಳಿಗೆ ಅಂತ ಏನು ಕೂಡೋದ್ ಬೇಡ. ಆ ಈ ನಾಳೆಗೆ ಮದುವೆ ಮಾಡಕ್ಕಾಗುತ್ತಾ? ಇದು ಧನುರ್ಮಾಸ ಅದು ಎಲ್ಲ ಕಳ್ದು ನಾವು ಹುಡುಗಿ ನಮ್ದು ಅಂತ ಮಾಡ್ಕೊಂಬಂದು ಆಗುತ್ತಿನ್ನು ಒಂದು 3-4 ತಿಂಗಳು ಹೊತ್ತು. ಆ ನಿಗೇನು ಮದುವೆ ಮಾಡಿದ್ರೆ ನಾಳೆ ನಿನ್ನ ಹೆಂಡ್ತಿಂದ ಕರ್ಕೊಂಬರಕ್ಕಾಗುತ್ತಾ? ಅಯ್ಯೋ ಹುಡುಗ ಹೋಗತ್ತ.
ಅಮ್ಮ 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 ಅಮ್ಮ, ಆ ಹುಡುಗಿನ ಮಾತಾಡ್ಸ್ತೀನಿ ಕಣೆ, ಫೋನ್ ನಂಬರ್ ಕೊಡಮ್ಮ. ಅಮ್ಮ, ಫೋನ್ ನಂಬರ್ ಕೊಡೆ.
ಲೋ ಅಪ್ಪ, ಹಂಗೋ ಹಿಂಗೋ ಏನೇನೋ ಹೇಳಿ ಮದುವೆ ಸೆಟ್ ಮಾಡ್ಸಿದೀನಿ. ನೀನು ಆಮೇಲೆ ಏನೋ ಮಾತಾಡಕ್ ಹೋಗಿ ನೀ ಪೆದ್ಗಿದ್ದಂತಂದು ಗೊತ್ತಾಗಿ ಆಮೇಲೆ ಮದುವೆ ಮುರ್ಕೊಂಡಾರ ಆಮೇಲೆ ಓ ಸು ಮುಚ್ಕೊಂಡು ತೆಪ್ಪಗಿರು, ಮಗಳಿಗೆ ಹೆಂಡ್ತಿ ಅಂತಂದು ಬರೋವರೆಗೂ. ಹಾಂ.
ಸರಿ ತಗ, ಆತು. ಅಮ್ಮ, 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 ಇದೇ ಖುಷಿಗೆ ಅಮ್ಮ ಜಾಮೂನ್ ಮಾಡ್ಕೊಡಮ್ಮ.
ನನಗೆಲ್ಲ ತಿಕ್ಕಮ್ಮಕ್ಕ ಎಲ್ಲ ನೋವಾಗೈತಿ. ಮನೇಲಿ ಕೆಲಸ ಎಲ್ಲ ಮಾಡಿ ಮಾಡಿ ಯಪ್ಪ ಜಾಮೂನು ತಿನ್ನ. ಹೋಗಿ ನಾನು ತಿಂಡೆ ಮಾಡಿಲ್ಲ, ಯಾಕಂದ್ರೆ ಜಾಮೂನ್ ದೂರ ಬಿಚ್ಚಿಕೊ ಹೋದೆ. ಮಮ್ಮಿಕಂದು ಹೋಗ್ಬಿಟ್ಟು ಅಲ್ಲಿ ಪಾರ್ಸಲ್ ಕಟ್ಸ್ಕೊಂಬರಕ್ಕೆ ಹೋಗಿ, ಹೋಟ್ಲಕ್ಕೆ ಹೋಗಿ. ಹಾಂ, ನಾನು ಉಂಡದ ತಿಂದಿಲ್ಲ ಇನ್ನ. ನಿಮ್ಮ ಅಪ್ಪ ಹಂಗೆ ಹೊರಗೆ ಉಂಡ್ನಿ ಅಂತ ಹಂಗೆ ಹೋಗಿ ನಿಗುತ್ಕೊಂಡು. ನೀನು ಹೋಗಿ ತರಗೆ ಹೋಗಿ ಪಾರ್ಸಲ್ಲ.
ತರ್ತೀನಿ ಹೇಳಮ್ಮ. ಹೋಗು ನೋಡಿ, ಕಾಫಿನಾರು ಮಾಡ್ಕೊಂಬರ್ಕ್ ಹೋಗಿ.
ಸರಿನಪ್ಪ, ಆತಾಗ ಕಾಪಿ ಮಾಡ್ಕೊಂಬರ್ತೀನಿ. ಹೋಗಿ ನೀನು ತಗೊಂಬ ಆಮೇಲೆ ಕುಡ್ದು ಕಾಪಿಯ.
ಸರ್ದಾಗ ಆತು. ನೋಡ್ರಿ, ಆಹ ನನ್ ಮದ್ವೆ ಅಂತೆ, ಓಹ ನನ್ ಮದ್ವೆ ಅಂತೆ, ಆಹ ನನ್ನ ಮದ್ವೆ ಅಂತೆ, ಓಹ ನನ್ನ ಮದ್ವೆ ಅಂತೆ, ನಿಂಗು ನಂಗು ಏನಂತೆ ಲೋಕವಿಲ್ಲ ಡಮ್ ಅಂತೆ, ಡಮ್ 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 ಡಮ್. ಆಹ ನನ್ ಮದ್ವೆ ಅಂತೆ, ಓಹ ನನ್ ಮದ್ವೆ ಅಂತೆ. ಅಯ್ಯಯ್ಯೋ, ಅಯ್ಯಯ್ಯೋ, ನಂಗಂತೂ ಖುಷಿನೋ ಖುಷಿ. ಹೆಂಗ ನನಗೂ ಹಂಗು ಹಿಂಗು ಎಷ್ಟು ಬಂತಲ್ಲ ಹೆಣ್ಣು ಸೇಕ್ಬಿಟ್ಲು. ನಂದನು ಮದ್ವೆ ಆಗ್ತೈತೆ, ಮದ್ವೆ ಆಗ್ತೈತೆ. ಜಾಲಿ ಜಾಲಿ, ಈ ಭದ್ರ ಇನ್ನು ಜಾಲಿ ಜಾಲಿ. ನೋಡ್ತಾ ಇರಿ, ಕತೆ ಹೀಗೆ ಮುಂದುವರಿತಿರುತ್ತೆ. ನಿಮ್ಗೆ ವಿಡಿಯೋ ಇಷ್ಟದಲ್ಲಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.